ಇತ್ತೀಚೆಗೆ sandalwood ನಲ್ಲಿ ಫ್ಯಾನ್ ವಾರ್ ಜಾಸ್ತಿ ಆಗ್ತಾನೆ ಇದೆ. ನಾನು ಆ ನಟನ ಅಭಿಮಾನಿ ಅನ್ಕೊಂಡು ಈ ನಟನ ಬಗ್ಗೆ ಮಾತಾಡೋದು, ಈ ನಟನ ಅಭಿಮಾನಿ ಅನ್ಕೊಂಡು ಮತ್ತೊಬ್ಬ ನಟನನ್ನ ಟೀಕೆ ಮಾಡೋದು ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದೆ. ಕೆಲವೇ ಕೆಲವು ಅಭಿಮಾನಿಗಳು ಎಷ್ಟು ಕೆಳಮಟ್ಟಕ್ಕೆ ಇಳಿತಾ ಇದ್ದಾರೆ ಅಂದ್ರೆ, ಎಲ್ರು ಅಂತ ಹೇಳ್ತಾ ಇಲ್ಲ, ಕೆಲವೇ ಕೆಲವು ಅಭಿಮಾನಿಗಳು ಅಥವಾ ಅಭಿಮಾನಿಗಳು ಅಂತ ಅನ್ಸ್ಕೊಂಡವರು ಎಷ್ಟು ಕೆಳಮಟ್ಟಕ್ಕೆ ಇಳಿತಾ ಇದ್ದಾರೆ ಅಂದ್ರೆ, ಆ ನಟನ ವೈಯಕ್ತಿಕ ಜೀವನದ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಮಾತಾಡೋದು, ಮತ್ತೆ ಅಷ್ಟು ಕೆಳಮಟ್ಟಕ್ಕೆ ಇಳಿದು ಅವ್ರ ಬಗ್ಗೆ ಪೋಸ್ಟ್ ಹಾಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವತ್ತಿಗೂ ಸಹ ಅಂತದ್ದೊಂದು ಕೆಲಸ ನಡೆಯುತ್ತೆ. ಗಜಪಡೆ ಎನ್ನುವಂತ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಫೇಸ್ಬುಕ್ ಅಲ್ಲಿ ಒಬ್ಬ ವ್ಯಕ್ತಿ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ Ashwini Puneeth Rajkumar ಅವ್ರ ಬಗ್ಗೆ. ಆ ವ್ಯಕ್ತಿ ಹಾಕಿದ ಪೋಸ್ಟ್ಗೆ ಸಾಕಷ್ಟು ವಿರೋಧಗಳು ಉಟ್ಕೋತವೆ. appu ಅಭಿಮಾನಿಗಳು ಸಹ ಎಚ್ಚೆತ್ಕೊಳ್ತಾರೆ, ಪೊಲೀಸ್ ಕಮಿಷನರ್ಗೂ ಸಹ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಅಸ್ಲಿಗೆ ಅವನೇನ್ ಪೋಸ್ಟ್ ಹಾಕಿದ್ದ, ಅದಕ್ಕಿಂತ ಮುಂಚೆ ನಮಗೆ ಗೊತ್ತಿದೆ ಸ್ನೇಹಿಗಳೇ, RCBಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು, ಒಂಥರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು ಅಶ್ವಿನಿ ಅವರು. RCB Jersey ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ಅದ್ರ ಜೊತೆಗೆ ಹೆಸರು ಬದಲಾವಣೆ ಸಂದರ್ಭದಲ್ಲೂ ಸಹ ಭಾಗವಹಿಸಿದ್ರು. ಇದಾದ ನಂತರ ಈ ವ್ಯಕ್ತಿ ಹೇಳ್ತಾನೆ, RCB ಕಾರ್ಯಕ್ರಮ ಅಥವಾ ಅದೊಂದು ಶುಭ ಕಾರ್ಯಕ್ರಮ ಆಗಿತ್ತು, ಶುಭ ಕಾರ್ಯಕ್ರಮಕ್ಕೆ ಮುತ್ತೈದೆಯರನ್ನ ಕರಿಬೇಕಾಗಿತ್ತು, ಮುಂದಿನ ಸಾಲದಲ್ಲಿ ತುಂಬಾ ಕೆಟ್ಟದಾಗಿ ಬರೀತಾ ಅಥವಾ ಅಶ್ಲೀಲವಾಗಿ ಬರೀತಾ ಇವ್ರನ್ನ ಕರೆದಿರೋದ್ರಿಂದ ಈ ಒಂದು RCB team ಸೋತಿದೆ, ಇವ್ರನ್ನ ಕರಿಬಾರ್ದಿತ್ತು ಅಂತ ತುಂಬಾ ಕೆಟ್ಟದಾಗಿ ಅಥವಾ ಕೆಳಮಟ್ಟಕ್ಕಿಳಿದು ಬರೀತಾನೆ. ಅವನ ಮೇಲೆ ಸಾಕಷ್ಟು ಆಕ್ರೋಶ, ವಿರೋಧ ವ್ಯಕ್ತ ಆಗಿದೆ. appu ಅಭಿಮಾನಿಗಳು ಪೊಲೀಸ್ ಕಮಿಷನರ್ ಅವರಿಗೆ ದೂರನ್ನ ಕೊಟ್ಟಿದ್ದಾರೆ. ಈ ರೀತಿಯ ಕೆಳಮಟ್ಟದ ಒಂದು ಪೋಸ್ಟ್ಗಳ ವಿರುದ್ಧ ನೀವು ಕ್ರಮವನ್ನ ತಗೊಳ್ಬೇಕು, ಕ್ರಮವನ್ನ ತಗೊಳ್ಳದೆ ಇದ್ರೆ ಮುಂದಿನ ದಿನಗಳಲ್ಲಿ ಇವರು ನಾಯಿ ಕೊಡೆಗಳ ತರ ಬೆಳೀತಾ ಇರ್ತಾರೆ ಅಂತ. ಯಾರು ಈ ರೀತಿ ಅಭಿಮಾನಿಗಳು ಅನ್ಕೊಂಡು ನಾಟಕ ಮಾಡ್ತಾರೋ, ಅಭಿಮಾನಿಗಳು ಅನ್ಕೊಂಡು ಬೇರೆಯವ್ರ ಬಗ್ಗೆ ಪೋಸ್ಟ್ ಹಾಕ್ತಾರೋ, ಅಭಿಮಾನಿಗಳು ಅನ್ಕೊಂಡು ಬೇರೆಯವರ ವೈಯಕ್ತಿಕ ಜೀವನದ ಬಗ್ಗೆ ಮಾತಾಡ್ತಾರೋ, ಮತ್ತು ಅಭಿಮಾನಿಗಳು ಅಂತ ಹೇಳ್ಕೊಂಡು ಕೆಟ್ಟ ಕೆಟ್ಟದಾಗಿ ಪೋಸ್ಟ್ಗಳನ್ನ, ಕಮೆಂಟ್ಗಳನ್ನ ಮಾಡ್ತಾರೋ ಅಂತವ್ರ ಬಗ್ಗೆ ಕೇಸು ದಾಖಲಾಗಬೇಕು. ಇಲ್ಲ ಅಂದ್ರೆ ಇದು ದಿನೇ ದಿನೇ ಹೆಚ್ಚುತ್ತೆ ಅಂತ appu ಅಭಿಮಾನಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನ ಏರಿದ್ದಾರೆ. ಏನೇ ಆಗಿರ್ಲಿ ಸ್ನೇಹಿಗಳೇ, ಈ ರೀತಿ ಕೆಳಮಟ್ಟದ ಕೆಟ್ಟ ಕಮೆಂಟ್ ಅನ್ನ ಹಾಕಿ ಒಬ್ಬ ಹೆಣ್ಣಿನ ಬಗ್ಗೆ ಮಾತಾಡೋದು ಖಂಡಿತವಾಗ್ಲೂ ತಪ್ಪು. ಅದು ಯಾರೇ ಮಾಡಿರ್ಲಿ, ನಾನು ಇವ್ರ ಅಭಿಮಾನಿ ಅಂತ ಅವ್ರಿಗೆ ಬೈಯೋದು, ಅವ್ರ ಅಭಿಮಾನಿ ಅಂತ ಇವ್ರಿಗೆ ಬೈಯೋದು, ಏನೇ ಆಗಿರ್ಲಿ, ಅಭಿಮಾನ ಅನ್ನೋದು ಮನ್ಸಲ್ಲಿರ್ಬೇಕೆ ಹೊರತು ಬೇರೆಯವರನ್ನ ಬೈಯೋದ್ರ ಮೂಲಕ ನಮ್ಮ ನಾಯಕರನ್ನ ಸಮರ್ಥಿಸ್ಕೊಳ್ಳೋದ್ರ ಮೂಲಕ ಅಲ್ಲ ಅಂತ ಹೇಳ್ತಾ, ಮುಂದೆ ಎಂದೂ ಈ ರೀತಿಯ ಕೆಲಸಗಳು ನಡೀದೇ ಇರ್ಲಿ, ಪೊಲೀಸರು ಇದಕ್ಕೆ ಒಂದು ಕಡಿವಾಣವನ್ನ ಹಾಕ್ಲಿ ಅಂತ ಹೇಳ್ತಾ ಮತ್ತಷ್ಟು ವಿಶೇಷ ಸುದ್ದಿಯೊಂದಿಗೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Pratidhvani, ಇದು ಜನರ ಧ್ವನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.